ಸ್ನೇಹಿತರೆ, Doddmane ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, puneeth rajkumar ಅವರ ಸರಳತೆ, ಪರೋಪಕಾರ, ವಿನಯತೆ, ತನ್ನ ಸುತ್ತಮುತ್ತಲಿನವರ ಬಗ್ಗೆ ಇದ್ದ ಕಾಳಜಿ, ಅವರನ್ನು ಬೆಂಬಲಿಸುವುದು, ಇಂತಹ ಸಾಕಷ್ಟು ಒಳ್ಳೆಯ ಗುಣಗಳು ನಮ್ಮ ಅಪ್ಪು ಬಾಸ್ ಅವರಲ್ಲಿ ಇದ್ವು. ಇವೆಲ್ಲ ಗುಣಗಳು ತಂದೆ ಡಾಕ್ಟರ್ ರಾಜ್ಕುಮಾರ್, ತಾಯಿ ಪಾರ್ವತಮ್ಮನವರಿಂದ ಬಂದ ಬಳುವಳಿಗಳು. ಮಗನಾಗಿ ತಂದೆ ತಾಯಿ ಹಾಕಿಕೊಟ್ಟಿರುವಂಥ ಹಾದಿಯಲ್ಲಿ ನಡೆಯುತ್ತಿದ್ದ ನಮ್ಮ ಅಪ್ಪು ಅವರ ಕಥೆಗಳನ್ನು ನಮ್ಮ ಮುಂದಿನ ಪೀಳಿಗೆಗಳಿಗೆ ಜೀವನಕ್ಕೆ ಪಾಠವಾಗಬೇಕು ಎನ್ನುವ ಆಸೆ ನಮ್ಮದು. ನಮ್ಮ ಈ ಚಿಕ್ಕ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಇರಲಿ. ಐಷಾರಾಮಿ ಕಾರುಗಳಿದ್ದರೂ ಅದರಲ್ಲಿ ದರ್ಪ ತೋರುತ್ತಿರಲಿಲ್ಲ. ಆದರೆ ಬಡವರಿಗೆ ಸಹಾಯ ಮಾಡುವ ಬಗ್ಗೆ ಯೋಚಿಸುತ್ತಿದ್ದರು. ಉಡುಪುಗಳ ವಿಚಾರದಲ್ಲಿ ಅವರು ಎಂದಿಗೂ ಆಡಂಬರ ಮಾಡುತ್ತಿರಲಿಲ್ಲ. ತಮ್ಮ ಸಹೋದ್ಯೋಗಿ ನಟ ನಟಿಯರ ಜೊತೆ ಅವರು ಬಹಳ ಗೌರವದಿಂದ ಮತ್ತು ಸ್ನೇಹದಿಂದ ಬೆರೆಯುತ್ತಿದ್ದರು. ಜೀವನ ಶೈಲಿ ಜೀವನ ಶೈಲಿಯ ಬಗ್ಗೆ ಮಾತನಾಡೋದಾದರೆ, ಅತಿ ಐಷಾರಾಮಿ ಕಾರುಗಳಿದ್ದರೂ ಕೂಡ ಅದನ್ನು ಪ್ರದರ್ಶನಕ್ಕಾಗಿ ಬಳಸುತ್ತಿರಲಿಲ್ಲ ಮತ್ತು ಬಡವರಿಗೆ ಸಹಾಯ ಮಾಡುವ ಬಗ್ಗೆ ಗಮನಹರಿಸುತ್ತಿದ್ದರು. ಉಡುಪುಗಳ ವಿಚಾರಕ್ಕೆ ಬಂದರೆ ಸದಾ ಸರಳವಾದ ಬಟ್ಟೆಗಳನ್ನು ಧರಿಸುತ್ತಿದ್ದರು ಮತ್ತು ಆಡಂಬರದಿಂದ ಸಾಕಷ್ಟು ದೂರವಿದ್ದರು. ಉಡುಪುಗಳ ವಿಚಾರಕ್ಕೆ ಬಂದರೆ puneeth rajkumar ಅವರು ಯಾವಾಗಲೂ ಕೂಡ ಸರಳವಾದ ಬಟ್ಟೆಗಳನ್ನು ಉಪಯೋಗಿಸ್ತಿದ್ರು. ಯಾಕೆಂದರೆ ಒಮ್ಮೆ ಒಂದು ಕಥೆಯನ್ನು ನಿಮಗೆ ನೆನಪಿರಬಹುದು ಅಥವಾ ಕೇಳಿರಬಹುದು. ಯಾಕಂದರೆ ಒಬ್ಬ ಫ್ಯಾನ್ ಅವರು ಹಾಕಿದ್ದಂತಹ ಬಟ್ಟೆಯನ್ನೇ ಹಾಕಿಕೊಂಡು ಬಂದಿದ್ದರು. ಅದು ತುಂಬ ಬೆಲೆ ಬಾಳುವ ಬಟ್ಟೆಯಾಗಿತ್ತು. ಅಂದಿನಿಂದ puneeth rajkumar ಅವರು ತುಂಬ ಸರಳವಾದ ಬಟ್ಟೆಯನ್ನು ಉಪಯೋಗಿಸೋದಕ್ಕೆ ಪ್ರಾರಂಭಿಸಿದರು. ಯಾಕೆ ಅಂದರೆ ತಾನು ಹಾಕುವ ಬಟ್ಟೆಯೂ ಕೂಡ ತನ್ನ ಅಭಿಮಾನಿಗಳಿಗೆ ಒಂದು ಇನ್ಫ್ಲೂಯೆನ್ಸ್ ಆಗಿ ಅವರು ಅವರ ಪರಿಸ್ಥಿತಿ ಯಾವ ಥರದಲ್ಲಿರುತ್ತೋ ಅದನ್ನು ಸಾಲ ಮಾಡಿನೋ ಮತ್ತೇಗೋ ತೆಗೆದುಕೊಂಡು ಹಾಕಿ ಅವರಿಗೆ ಆರ್ಥಿಕ ಹೊರೆಯಾಗಬಾರದು ಅಥವಾ ನಾವು ಬೇರೆ ತರಹದ ಮೆಸೇಜನ್ನು ಕೊಡಬಾರ್ದು ಅನ್ನೋ ಒಂದು ಒಳ್ಳೆಯ ಉದ್ದೇಶದಿಂದ ಅಂದಿನಿಂದ ತುಂಬ ಸರಳವಾದ ಬಟ್ಟೆಯನ್ನೇ puneeth rajkumar ಅವರು ಬಳಸುತ್ತಿದ್ದರು. ಸಂಬಂಧಗಳ ವಿಷಯಕ್ಕೆ ಬಂದರೆ ತಮ್ಮ ಸಹೋದ್ಯೋಗಿ ನಟ ನಟಿಯರೊಂದಿಗೆ ಅವರು ತುಂಬ ಆತ್ಮೀಯರಾಗಿದ್ದರು, ಗೌರವದಿಂದ ನಡೆದುಕೊಳ್ಳುತ್ತಿದ್ದರು. ಹಾಗೆ ಪ್ರತಿಯೊಬ್ಬರೂ ಕೂಡ ಅಪ್ಪು ಅಂದರೆ ಬಹಳಷ್ಟು ಇಷ್ಟಪಡ್ತಿದ್ರು. ಇಂಡಸ್ಟ್ರಿಯಲ್ಲಿ ಯಾರನ್ನೇ ಕೇಳಿದರೂ ಕೂಡ puneeth rajkumar ಅವರ ಮೇಲೆ ಒಂದೇ ಒಂದು ಬೆಟ್ಟನ್ನು ಕೂಡ ಮಾಡಿ ತೋರಿಸುವುದಿಲ್ಲ. ಯಾಕೆ ಅಂದರೆ puneeth rajkumar ಅವರು ಪ್ರತಿಯೊಬ್ಬರನ್ನು ಬೆಳೆಸಿದವರು. ಪ್ರತಿಯೊಬ್ಬರೂ ಪ್ರತಿಯೊಬ್ಬರ ಸಿನಿಮಾಗಳು ಬಂದಾಗ ಉತ್ತಮ ಕೆಲಸಗಳನ್ನು ಮಾಡಿದಾಗ ಬೆನ್ನು ತಟ್ಟಿ ಪ್ರೋತ್ಸಾಹಿಸಿದವರು. ಯಾವುದೇ ಸಭೆ ಸಮಾರಂಭಗಳು ಮದುವೆಗಳಿಗೆ ಹೋದರೂ ಕೂಡ ಸಾಮಾನ್ಯರಂತೆ ಸರತಿ ಸಾಲಿನಲ್ಲಿ ನಿಂತು ಊಟವನ್ನು ತೆಗೆದುಕೊಳ್ತಿದ್ರು. ತಾನು ಯಾವುದೇ ಸ್ಟಾರ್ ಎನ್ನುವ ಅಹಂಕಾರವಿಲ್ಲದೆ ಸ್ಪೆಷಲ್ ಟ್ರೀಟ್ಮೆಂಟ್ಗಳಿಗೆ ಒಳಗಾಗ್ತಿರಲಿಲ್ಲ. ಇದನ್ನು ಇದನ್ನು ನೋಡಿದ ಸಾಕಷ್ಟು ಜನರು ಕೂಡ ಕಲಿಯುತ್ತಿದ್ದರು. puneeth rajkumar ಅವರಿಂದ ಇನ್ಸ್ಪೈರ್ ಆಗಿ ಆಗಿ ಸರಳ ಜೀವನವನ್ನು ಸಾಕಷ್ಟು ಜನ ನಡೆಸ್ತಾ ಇದ್ರು.
ಊಟದ ವಿಷಯಕ್ಕೆ ಬಂದರೆ puneeth rajkumar ಅವರು ಬಹಳಷ್ಟು ಊಟಗಳನ್ನು ಇಷ್ಟಪಡ್ತಿದ್ರು. ಹಾಗಂತ ಏನು ಫೈವ್ ಸ್ಟಾರ್ ಹೋಟೆಲಲ್ಲೇ ಊಟ ಆಗಬೇಕು, ಒಳ್ಳೊಳ್ಳೆ ಹೋಟೆಲ್ಗಳಲ್ಲೇ ಊಟ ಆಗಬೇಕು ಅನ್ನುವಂತಹ ಯಾವುದೇ ತಕರಾರು ಅವರಿಗಿರಲಿಲ್ಲ. ರಸ್ತೆ ಬದಿಯಲ್ಲಿರುವ ಪೆಟ್ಟಿ ಅಂಗಡಿಯಿಂದ ಹಿಡಿದು ಎಲ್ಲ ಅಂಗಡಿಗಳಲ್ಲೂ ಕೂಡ ಟೇಸ್ಟನ್ನು ಮಾಡ್ತಿದ್ರು, ಅಷ್ಟೇ ಸವೀತಿದ್ರು. ಸಹಾಯದ ವಿಷಯಕ್ಕೆ ಬಂದಾಗ ಸಾಕಷ್ಟು ಜನರಿಗೆ ಸಹಾಯ ಮಾಡಿದ್ದಾರೆ. ಆದರೆ ಅದೆಲ್ಲವೂ ಕೂಡ ಅವರು ಕಾಲವಾದ ನಂತರ ಗೊತ್ತಾಗೋಕ್ಕೆ ಸ್ಟಾರ್ಟ್ ಆಯಿತು. ಯಾಕೆಂದರೆ ಬಲಗೈಗೆ ಕೊಟ್ಟಿದ್ದು ಎಡಗೈಗೆ ಗೊತ್ತಾಗಬಾರ್ದು ಅನ್ನೋ ಹಾಗೆ ದಾನವನ್ನು ಮಾಡಿದವರು puneeth rajkumar ಅವರು. ತಾನು ಕೊಡುವ ಹಣವು ಅಥವಾ ಸಹಾಯವೋ ಯಾವುದನ್ನೂ ಕೂಡ ಪ್ರಚಾರಕ್ಕೆ ಬಳಸಿಕೊಳ್ಳದ ಅಪ್ಪು ಅದನ್ನು ಕೊಟ್ಟವರಿಗೂ ಕೂಡ ಹೇಳ್ತಿದ್ರು, ಇದನ್ನು ಯಾರಿಗೂ ಕೂಡ ಹೇಳಬೇಡಿ ಎನ್ನುವ ಮಾತನ್ನು ಕೂಡ ಹೇಳ್ತಿದ್ರು. ಇದಲ್ವೇ ಸರಳತೆ ಅಂದರೆ.